ಟಿಪ್ಪು ಸುಲ್ತಾನ್ ಜಯಂತಿ ಅಂಗವಾಗಿ ವಿಜಯಪುರ ಜಿಲ್ಲೆಯ ತಾಳಿಕೋಟಿ ಪಟ್ಟಣದಲ್ಲಿ ಹಜರತ್ ಟಿಪ್ಪು ಸುಲ್ತಾನ್ ರಕ್ಷಣಾ ಸಮಿತಿ, ವಿಜಯಪುರ ಸರ್ಕಾರಿ ಆಸ್ಪತ್ರೆ ರಕ್ತನಿಧಿ ವಿಭಾಗ ಹಾಗೂ ತಾಳಿಕೋಟಿ ಸಮುದಾಯ ಆರೋಗ್ಯ ಕೇಂದ್ರದ ಸಂಯುಕ್ತಾಶ್ರಯದಲ್ಲಿ ಬೃಹತ್ ರಕ್ತದಾನ ಶಿಬಿರವನ್ನು ಆಯೋಜಿಸಲಾಯಿತು. ಶಿಬಿರವನ್ನು ಉದ್ಘಾಟಿಸಿದ ಸಮುದಾಯ ಆರೋಗ್ಯ ಕೇಂದ್ರದ ಆಡಳಿತ ವೈದ್ಯಾಧಿಕಾರಿ ಡಾ ಶ್ರೀಶೈಲ ಹುಕ್ಕೇರಿ ಮಾತನಾಡಿ, ರಕ್ತದಾನ ಜೀವದಾನಕ್ಕೆ ಸಮಾನ. ಇಂಥ ಶಿಬಿರಗಳಿಂದ ಸಂಗ್ರಹವಾಗುವ ರಕ್ತ ನೂರಾರು ಜೀವಗಳನ್ನು ಉಳಿಸುತ್ತದೆ. ಸಂಘಟನೆ ಪದಾಧಿಕಾರಿಗಳ ಸೇವಾಭಾವನೆಯನ್ನು ಅಭಿನಂದಿಸುತ್ತೇನೆ ಎಂದು ಹೇಳಿದರು.
ಕಾರ್ಯಕ್ರಮದಲ್ಲಿ ಮಾತನಾಡಿದ ದಲಿತ ಮುಖಂಡ ಜೈ ಭೀಮ್ ಮುತ್ತಗಿ ಹಾಗೂ ಮುಸ್ಲಿಂ ಧಾರ್ಮಿಕ ಮುಖಂಡ ಸೈಯದ್ ಶಕೀಲಾ ಅಹಮದ್ ಖಾಜಿಯವರು, ಬ್ರಿಟಿಷರ ವಿರುದ್ಧ ಕೆಚ್ಚೆದೆಯಿಂದ ಹೋರಾಡಿ ದೇಶದ ರಕ್ಷಣೆಗೆ ತನ್ನ ಇಬ್ಬರು ಮಕ್ಕಳನ್ನೇ ಒತ್ತೆಯಾಗಿ ಇಟ್ಟ ನಾಯಕ ಟಿಪ್ಪು ಸುಲ್ತಾನ್ ಅವರ ತ್ಯಾಗದ ಬದುಕು ಎಲ್ಲರಿಗೂ ಮಾದರಿ ಎಂದು ಪ್ರಶಂಸೆ ವ್ಯಕ್ತಪಡಿಸಿದರು. ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಸಮುದಾಯ ಆರೋಗ್ಯ ಕೇಂದ್ರದ ವೈದ್ಯರಾದ ಡಾಕ್ಟರ್ ಮಧುಬಾಲಾ ಸಿಂಘಾಲ, ಡಾಕ್ಟರ್ ಗೌರಿ ಕಂತಲಗಾಂಬಿ, ಡಾಕ್ಟರ್ ಪಟೇಲ್, ಡಾಕ್ಟರ್ ನಮೀರಾ ತೇಲಿ, ಮುಖಂಡರಾದ ಪ್ರಭುಗೌಡ ಮದರಕಲ್ಲ, ಸಿದ್ದನಗೌಡ ಪಾಟೀಲ್ ನಾವದಗಿ, ಅಬ್ದುಲ್ ರಜಾಕ್ ಮನಗೂಳಿ, ಪರಶುರಾಮ ತಂಗಡಗಿ, ಟಿಪ್ಪು ಸುಲ್ತಾನ್ ರಕ್ಷಣಾ ಸಮಿತಿಯ ಅಧ್ಯಕ್ಷ ಉಮರಾ ಫಾರೂಕ್ ಮನಗೂಳಿ, ಉಪಾಧ್ಯಕ್ಷ ರಿಯಾಜ್ ಡೋಣಿ, ಕಾರ್ಯದರ್ಶಿ ಅಲ್ಲಾಭಕ್ಷ್ ಚಳ್ಳಿಗಿಡದ, ಸದಸ್ಯರಾದ ಮೆಹಬೂಬ್ ಲಾಹೋರಿ, ಸದ್ದಾಂ ಹೊನ್ನಳ್ಳಿ, ಸದ್ದಾಂ ಬೇಪಾರಿ, ರಾಜು ಚಿತ್ತರಗಿ, ರೆಹಮಾನ್ ವಠಾರ, ಅಯಾನ ಮಕಾಂದಾರ್, ಇಂತಿಯಾಜ್ ಉಸ್ತಾದ್, ಮೋದಿನಸಾ ನಗಾರ್ಚಿ, ಇಸಾಕ್ ಚೌಧರಿ, ಇಬ್ರಾಹಿಂ ಆರಬೋಳ್, ಬುರಾನ ಕಲಾಸಿ, ಶಫೀಕ್ ಇನಾಮ್ದಾರ್ ಉಪಸ್ಥಿತರಿದ್ದರು. ರಕ್ತನಿಧಿ ವಿಭಾಗದ ಅರುಣ್ ಕುಮಾರ್ ಕಾಂಬಳೆ, ಪ್ರತಿಭಾ ಘೋರ್ಪಡೆ, ಟೆಕ್ನಿಷಿಯನ್ ಅನ್ನಪೂರ್ಣ ದ್ಯಾಪೂರ್, ಸಮುದಾಯ ಆರೋಗ್ಯ ಕೇಂದ್ರದ ಸಿಬ್ಬಂದಿಗಳು ಶ್ರಮಿಸಿದರು. ಈ ಬೃಹತ್ ರಕ್ತದಾನ ಶಿಬಿರದಲ್ಲಿ 40 ಮಂದಿ ದಾನಿಗಳು ಸ್ವಯಂಪ್ರೇರಿತರಾಗಿ ರಕ್ತದಾನ ಮಾಡಿ ಸಮಾಜ ಸೇವೆಗೆ ಶ್ಲಾಘನೀಯ ಆದರ್ಶ ಮೂಡಿಸಿದರು.
ವರದಿ Abdul Gani Makandar, SCN TV news, Talikoti. ನಿರಂತರ ಸುದ್ದಿಗಾಗಿ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಫಾಲೋ ಮಾಡಿ. ಧನ್ಯವಾದಗಳು.
ಯಾವಾಗ ಟಿಪ್ಪು ಸುಲ್ತಾನ್ ಅವರು ಆಡಳಿತವನ್ನ ಮಾಡುವ ಸಂದರ್ಭದಲ್ಲಿ ಈ ದೇಶಕ್ಕಾಗಿ ನಾನು ಈ ರೈತರಿಗಾಗಿ ಏನಾದರೂ ಮಾಡ್ಬೇಕಂತ ಹೇಳಿ ಈ ದೇಶಕ್ಕೆ ರೇಷ್ಮೆಯನ್ನ ಪರಿಚಯಿಸಿದಂತಹ ಮೊಟ್ಟ ಮೊದಲ ವ್ಯಕ್ತಿ ಯಾರಾದ್ರೂ ಇದ್ರೆ ಅದು ಹಜರತ್ ಟಿಪ್ಪು ಸುಲ್ತಾನ್ ಅವರು. ಇವತ್ತು ಮಲಬಾರ್ ಅನ್ನೋ ಮಹಿಳೆಯರಿಗೆ ಸ್ತನ ತೆರಿಗೆ ಪದ್ಧತಿ ಇತ್ತು ಬ್ರಿಟಿಷರಿಗೆ. ಆ ಸ್ತನ ತೆರಿಗೆ ಸಂಚಾರ ಮಾಡುವ ಸಂದರ್ಭದಲ್ಲಿ ಮಹಿಳೆಯರ ಮೇಲೆ ವಸ್ತ್ರಗಳು ಇರ್ತಿದ್ದಿಲ್ಲ. ಅಂತ ಸಂದರ್ಭದಲ್ಲಿ ಏನಿದು ಕೆಟ್ಟ ವ್ಯವಸ್ಥೆ ಅಂತ ಹೇಳಿ ಅವರ ದಿವಾನರಿಗೆ ಕೇಳಿ ಆ ಏನಿದೆ ಅದು ವಿಚಾರಿಸಿ ಅಂದಾಗ ಈಗ ಬ್ರಿಟಿಷರಿಗೆ ಸ್ತನ ತೆರಿಗೆ ಕೊಡ್ಲಾರ್ದಕ್ಕೆ ಅವರಿಗೆ ಮಹಿಳೆಯರು ಬಟ್ಟೆ ಹಾಕಿಕೊಳ್ಳುವ ಪರಿಸ್ಥಿತಿ ಇಲ್ಲ ಅಂತ ಹೇಳಿ ಟಿಪ್ಪು ಸುಲ್ತಾನ್ ಅವರು ಹೇಳ್ತಾರೆ. ಆ ಸಂದರ್ಭದಾಗ ಟಿಪ್ಪು ಸುಲ್ತಾನ್ ಅವರು ಬ್ರಿಟಿಷರಿಗೆ ಒಂದು ಪತ್ರವನ್ನು ಬರೀತಾರೆ. ಈ ಬ್ರಿಟಿಷರ ಅನ್ನೋದಕ್ಕಿಂತ ಮುಂಚೆ ಅವರು ವಿದೇಶಿ ಆರ್ಯರು. ಆ ವಿದೇಶಿ ಆರ್ಯರಿಗೆ ಪತ್ರವನ್ನು ಬರೀತಾರೆ, ಇದು ನನ್ನ ಕಣ್ಣಿಗೆ ಬಿದ್ದಿದೆ, ಮುಂದಿನ ದಿನ ನನ್ನ ಕಣ್ಣಿಗೆ ಬಿದ್ರೆ ನಿಮ್ಮನ್ನ ನಾನು ಯಾವ ರೀತಿಯಿಂದ ಆದ್ರೂ ನಿಮ್ಮನ್ನ ಎದುರಿಸಲಿಕ್ಕೆ ನಾನು ಸಿದ್ಧ ಇದ್ದೀನಿ, ಈ ಸ್ತನ ತೆರಿಗೆಯನ್ನ ಸಂಪೂರ್ಣವಾಗಿ ನಿಷೇಧಿಸಬೇಕಂತ ಹೇಳಿ ಹಜರತ್ ಟಿಪ್ಪು ಸುಲ್ತಾನ್ ಅವರು ಆ ಪತ್ರವನ್ನ ಬರೀತಾರೆ. ಪತ್ರವನ್ನ ಬರೆದಾದ್ರೂ ಕೂಡ ಅವರು ಆ ಸ್ತನ ತೆರಿಗೆ ಪದ್ಧತಿಯನ್ನು ಹಿಂಪಡೆದಿರಲಿಲ್ಲ. ಆ ಸಂದರ್ಭದಲ್ಲಿ ಅವರು ಯುದ್ಧವನ್ನ ಮಾಡಿ ಆ ಯುದ್ಧದಲ್ಲಿ ಅವರನ್ನ ಸೋಲಿಸಿ ಆ ಸ್ತನ ತೆರಿಗೆ ಪದ್ಧತಿಯನ್ನ ರದ್ದುಗೊಳಿಸಿ ಮಹಿಳೆಯರಿಗೆ ಸ್ವತಂತ್ರವಾಗಿ ತಿರುಗಾಡ್ಲಿಕ್ಕೆ, ಮಹಿಳೆಯರಿಗೆ ಸ್ವತಂತ್ರವಾಗಿ ಬಟ್ಟೆ ಹಾಕ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥದ್ದು ಹಜರತ್ ಟಿಪ್ಪು ಸುಲ್ತಾನ್ ಅವರು.
रक्तदान का प्रोग्राम रखा गया है। ये रक्तदान हज़रत टीपू सुल्तान रहमतुल्लाह अलैह के जयंती के मौके पर ये रक्तदान का जो प्रोग्राम रखा गया है, मैं तमाम लोगों को धन्यवाद कहते हुए, हमारा रक्तदान ही हिंदुस्तान को बचाने का रक्तदान है, इंसान के जीवन को बचाने का रक्तदान है, देश को बचाने का रक्तदान दे रहे हैं। हज़रत टीपू सुल्तान रहमतुल्लाह अलैह ने अपनी पूरी जिंदगी, पूरे हयात देश को बचाने के लिए, देश को एकता अखंडता रखने के लिए अपने बच्चों को भी कुर्बान किया, अभी भी कुर्बान किया। ये हमारा इतिहास है। हिंदुस्तान को कभी हमें बंटने नहीं देंगे। हिंदुस्तान का साथ लेके हम हिंदुस्तानी हैं, हम हिंदुस्तान के रहेंगे, हम हिंदुस्तान के सब जमीन में ही दफन रहेंगे। ये उनका मिशन था। उन्हीं की।
ಆಸ್ಪತ್ರೆ, ಸಿವಿಲ್ ಆಸ್ಪತ್ರೆ ಬಡವರ ನಿರ್ಗತಿಕರು ಬರೋರು, ಅವ್ರಿಗೆ ರಕ್ತ ಕೊಡೋದು ತೊಂದರೆ ಆಗಿದೆ. ಇವತ್ತು ಒಂದು ಉದಾಹರಣೆ ಹೇಳ್ತೀನಿ. ಒಂದ್ಸಲ ಒಬ್ಬ ಆಕ್ಸಿಡೆಂಟ್ ಆಗಿ ಬಿದ್ದಿರ್ತಾನ, ಪೊಲೀಸ್ ತಂದು ಹಾಕ್ತಾರ್ರಿ ಸಿವಿಲ್ ಹಾಸ್ಪಿಟ್ಲಾಗ. ಆಪರೇಷನ್ ಮಾಡ್ಬೇಕು ಅಂದ್ರೆ ರಕ್ತ ಎಲ್ಲ ಹೋಗಿರ್ತೈತಿ. ರಾತ್ರಿ ಎಲ್ಲ 12-1 ಗಂಟೆಗೆ ರಕ್ತ ಹುಡುಕ್ಯಾಡ್ರ ಗುಂಪಿನ ರಕ್ತ ಇರಂಗಿಲ್ಲ ಪಾಪ. ಆಮೇಲೆ ಒಬ್ರನ್ನ ಯಾರೋ ಒಬ್ಬರನ್ನ ಸಮಾಜ ಸೇವಕರನ್ನ ಕರೆದು ಬಸ್ ಚಾರ್ಜ್ ಕೊಡ್ತೀವ್ರಿ, ರಕ್ತ ತಗೊಂಬರ್ರಿ, ಎಲ್ಲಾ ಕಡೆ ಫೋನ್ ಮಾಡಿ ಎಲ್ಲಾ ಕಡೆ ಕೇಳಿದ್ರು. ಆ ದಿವಸ ಬಿಜಾಪುರದಾಗ ಸಿಟಿ ಒಳಗ ರಕ್ತ ಇರ್ಲಿಲ್ಲ ಆ ಗುಂಪಿಂದ. ಸೊ ಏನ್ ಮಾಡಿದ್ರು ಅಂತಂದ್ರೆ ಆಪರೇಷನ್ ಮಾಡ್ಬೇಕು ಅಂದ್ರೆ ಓಪನ್ ಮಾಡ್ಬೇಕು. ಓಪನ್ ಮಾಡಿದ್ರು.
ಬರ್ರಿ, ಮುಂದೆ ಬರ್ರಿ, ಬರ್ರಿ, ಮುಂದೆ ಬರ್ರಿ. ಜೈ ಭೀಮಾರ ಮುಂದೆ.
ನಿನಗೆ ಕಾಣು.
पानी पीछे।